ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ನಿಮ್ ಎಲ್ಲಾ ಮಾಧ್ಯಮ ಓನರ್ ಫಿಫ್ಟಿ ಪರ್ಸೆಂಟ್ ಅಪೋಸಿಷನ್ ತೋರ್ಸಕ್ಕೆ ಹೇಳ್ರಿ ಇಪ್ಪತ್ನಾಲ್ಕು ಸಾವಿರ ತೋರಿಸ್ತಾರೆ ನಿಮ್ಮನ್ನ ನಾನು ಬೆಳಕು ತೋರಿಸಿದ್ರೆ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಫೈರ್ ಡಿಸ್ ಶು ಡಸ್ ಡಿಸು ಡಸ್ ತೋರಿಸಿದ್ರೆ ಈ ದೇಶದಲ್ಲಿ ಜನ ನಿಮ್ಮ ರಜನಿಕಾಂತ್ ಅಂದ್ರೆ ಹೋಗ್ತಂತ ನಾನು ಒಪ್ತೇನೆ ನನ್ ಕೊಡಿ ಚಾನ್ಸ್ ಸ್ಪೇಸ್ ಅಂತಕ್ಕಂಥದ್ದು ನೀವು ಕೊಟ್ರೆ ಈ ದೇಶದ ಎಲ್ಲೋ ಚಾಟ ಒಬ್ಬನೇ ಜಾಣ ಅಂತ ತೋರಿಸ ಅವ್ರದ್ದು ವಾದಗಳು ನಾವು ಮಾತಾಡೋದು ದೂರ ಮಾತಾಡಬಹುದು ಹೆಲಿಕಾಪ್ಟರ್ ಕ್ಲೌಡ್ ಇಂತ ನೂರದಾಗ ಬಟ್ ಏನಂದ್ರೆ ಅಂತ ನೆಗೆಟಿವ್ ಪಬ್ಲಿಸಿಟಿ ಯಾರ್ದಲ್ಲ ನೆಗೆಟಿವ್ ಪಬ್ಲಿಸಿಟಿ ಏನಿದೆ ದೇಶದಲ್ಲಿ ಅಪೋಸಿ ಬಿಜೆಪಿ ಸರ್ಕಾರದ ಇಪ್ಪತ್ನಾಲ್ಕು ತಾಸು ಒಂದು ನೆಗೆಟಿವ್ ನ್ಯೂಸ್ ಇದೇನು ಬಿಜೆಪಿ ಸೊತ್ತಲ್ಲ ಕಾಂಗ್ರೆಸ್ ಸೊತ್ತಲ್ಲ ಈ ದೇಶ ನಮ್ಮೆಲ್ಲರದ್ದು ಸೊತ್ತಿದೆ ನೀವು ಕೂಡ ಇವತ್ತು ಈ ವ್ಯವಸ್ಥೆಯಲ್ಲಿ ಇದ್ದೀರಿ ಯು ಆಲ್ಸೋ ನೋ ಹೌ ಥಿಂಗ್ಸ್ ಆರ್ ಹ್ಯಾಪ್ನಿಂಗ್ ಬಟ್ ಇದು ಸೋ ಗ್ರೇವ್ ಕನ್ಸರ್ನ್ ಇದು ಇದನ್ನ ಜಾಸ್ತಿ ಕೇಳಬೇಕು ಪೊಲಿಟಿಕಲ್ ಇಶ್ಯೂಕಿನ ದಿಸ್ ಅ ಗ್ರೇಟರ್ ಇಶ್ಯೂ ಆಫ್ ದಿಸ್ ಕಂಟ್ರಿ ಇಟ್ ಇಸ್ ಅ ಡಿಸ್ರೆಸ್ಪೆಕ್ಟ್ಫುಲ್ ಟು ದಿಸ್ ಕಂಟ್ರಿ ಕಾಲಿಗೆ ಚೈನ್ ಹಾಕ್ಕೊಂಡು ಕೈಗೆ ಬೇಡಿಗಳು ಹಾಕೊಂಡು ಕರ್ಕೊಂಬಂದು ಬಿಸಾಕೋದರಲ್ಲ ಇಸ್ ಇಟ್ ನಾಟ್ ಆನ್ ಅವರ್ ಕಂಟ್ರಿ ಇಸ್ ಇಟ್ ನಾಟ್ ಆನ್ ಅವರ್ ಕಂಟ್ರಿ ಇವತ್ತು ಹದಿನೆಂಟು ಲಕ್ಷ ಜನ ಈ ದೇಶದಲ್ಲಿ ಸಿಟಿಸನ್ಶಿಪ್ ಸರೆಂಡರ್ ಹೋಗಿದ್ದಾರೆ ಕಳೆದ ಹತ್ತು ವರ್ಷದಲ್ಲಿ ಇದ್ರ ಬಗ್ಗೆ ಚರ್ಚೆ ಇದೆಯಾ ಏಯ್ಟೀನ್ ಲ್ಯಾಕ್ ಪೀಪಲ್ ಇನ್ ದಿಸ್ ಕಂಟ್ರಿ ದೇವ್ ಸೆರೆಂಡರ್ ದೇರ್ ಪಾಸ್ಪೋರ್ಟ್ ಇವ್ರು ಹೊರಗೆ ಹೋಗಿ ಬಹಳ ದೊಡ್ಡ ಏನೋ ಮೋದಿ ಹೆಂಗೆ ಮೋದಿ ಚಪಾಳಿ ಹೊಡ್ಕೊಂಡು ಬರ್ತಾರೆ ಬರಲಿ ಹದಿನೆಂಟು ಲಕ್ಷ ಜನ ಈ ದೇಶದ ಜನ ದೇ ಹವ್ ಸರೆಂಡರ್ ದರ್ ಪಾಸ್ಪೋರ್ಟ್ ಅಂಡ್ ಗಾನ್ ಇಸ್ ಇಟ್ ನಾಟ್ ಅ ಬಿಗ್ ಇಶ್ಯೂ ಟು ಡಿಸ್ಕಸ್ ಆನ್ ದಿಸ್ ಏನ್ ಡಿಸ್ಕಷನ್ ಇದೆ ಏನ್ ಡಿಸ್ಕಷನ್ ಇದೆ ಬೆಳಗಿನ ಸಾಯಂಕಾಲ ಅವರಿಗೆ ಹತ್ತು ಸಾವಿರ ಜನ ಮಿಲಿನಿಯರ್ಸ್ ದೇ ಲೆಫ್ಟ್ ದಿಸ್ ಕಂಟ್ರಿ ಅಂಡ್ ಗಾನ್ ಟೆನ್ ತೌಸಂಡ್ ಪೀಪಲ್ ಮಿಲಿನಿಯರ್ಸ್ ಹ್ಯಾವ್ ಲೆಫ್ಟ್ ದಿಸ್ ಕಂಟ್ರಿ ಅಂಡ್ ಗಾನ್ ಇದ್ರ ಇಶ್ಯೂ ಬಗ್ಗೆ ಚರ್ಚೆ ಮಾಡೋದ್ ಬೇಡ ಮತ್ತೆ ಎದ್ರ ಬಗ್ಗೆ ಚರ್ಚೆ ಮಾಡೋಣ ಹೇಳ್ರಿ ದರ್ ಇಸ್ ನೋ ಪೊಲಿಟಿಕಲ್ ಇಂಟ್ರೆಸ್ಟ್ ಏನ್ ಯಾರು ಏನು ಮಾಡಿದ್ರೆ ಏನಾಗ ಏನು ಏನಾಗದಲ್ಲ ಈ ದೇಶದ ಬಟ್ ಈ ತೋರ್ಸ್ತಾ ಇದಾರಲ್ಲ ಇವತ್ತಿಲ್ಲಿ ಇಲ್ಲಿ ಬಾಂಗ್ಲಾದೇಶ್ ಲೇಬರ್ಸ್ ಬರ್ತಾರೆ ಯಾರು ಉತ್ತರ ಇದಕ್ಕೆ ಬಾಂಗ್ಲಾದೇಶ್ ಲೇಬರ್ಸ್ ಅಂತ ನೀವು ಹೇಳ್ತಿದ್ರಿ ಯಾರು ಉತ್ತರ ಇದಕ್ಕೆ ನಾವು ಕೊಡ್ಬೇಕಾ ಸಪೋಸ್ ಟು ಆನ್ಸರ್ ದಿಸ್ ನಾವು ಬಾಂಗ್ಲಾದೇಶ್ನವ್ರು ಇಲ್ಲಿಗೆ ಬರ್ತಾ ಇದಾರೆ ಅಂತಂದ್ರೆ ಮತ್ತೆ ಯಾರ ಉತ್ತರ ಯಾರು ಇದಕ್ಕೆ ಸೆಂಟ್ರಲ್ ಗವರ್ಮೆಂಟ್ ಏನ್ ಮಾಡ್ತಾ ಇದೆ ಸೊ ಆರ್ ಆಲ್ ಅಗ್ರಿಂಗ್ ದಟ್ ಬಾಂಗ್ಲಾದೇಶ್ ಪೀಪಲ್ ಆರ್ ಕಮಿಂಗ್ ಸೊ ಹೂ ಇಸ್ ರೆಸ್ಪಾನ್ಸಿಬಲ್ ಫಾರ್ ದಿಸ್ ಟು ಹೆಂಗ್ ಬಂದ್ರು ಇನ್ಫ್ಲೇಟ್ ಆಗಿ ಹೆಂಗ್ ಬಂದ್ರು ಅವರು ಯಾರು ಉತ್ತರ ಕೊಡಬೇಕು ನಮ್ಮನ್ನು ಕೇಳ್ತಾರೆ ಇರ್ಲಿ ಕೇಳಿ ರೆಡಿ ಟು ಆನ್ಸರ್ ಬಟ್ ಹೂ ಇಲ್ಲಿ ನೋಡ್ರಿ ಒನ್ ಟೂ ತ್ರೀ ಆಲ್ ಇಂಡಿಯಾ ಫ್ರೀ ಬಿಜೆಪಿಯವರು ಕಳೆದ ಹನ್ನೊಂದು ವರ್ಷದಿಂದ ಏನು ಮಾಡಿದ್ರು ಇದಕ್ಕೇನು ಲೆಕ್ಕ ಇಲ್ಲ ಬುಕ್ ಇಲ್ಲ ಎದ್ದ ತಕ್ಷಣ ಸಲ ಅಧಿಕಾರಕ್ಕೆ ಬಂದಾದ ಮೇಲೆ ಸಾಹೇಬರು ದಿನಕ್ಕೆ ಮೂರು ಸಲ ಡ್ರೆಸ್ ಹಾಕ್ತಾರೆ ಗಡ್ಡದಲ್ಲಿ ನೋಡ್ರಿ ಗಡ್ಡದಲ್ಲಿ ಒಂದು ಗಡ್ಡ ಹೆಚ್ಚು ಕಮ್ಮಿ ಇರೋದಲ್ಲ ನೀವು ನೋಡ್ರಿ ಅವ್ರ ಫೋಟೋ ಗಡ್ಡ ನೋಡಿದಿರಿ ಸಾಬ್ರದು ಒಂದು ಎಲ್ಲಿ ಒಂದು ಲೈನ್ ಹೆಚ್ಚು ಕಮ್ಮಿ ಇರೋಂಗಿಲ್ಲ ಮತ್ ಹದಿನಾರು ತಾಸು ಕೆಲಸ ಮಾಡ್ತಾರ ಅವರು ಕಣ್ಣು ನೋಡಿದ್ರೆ ಹಂಗೆ ಇದಾವೆ ಕಲರ್ಫುಲ್ ಆಗಿದ್ದಾರೆ ಹ್ಯಾಂಡ್ಸಾಮ್ ಆಗಿದ್ದಾರೆ ರೀ ಪ್ರಶ್ನೆ ಯಾರು ಇದರಲ್ಲಿ ನೋಡಿರಿ ನಮಗೇನೋ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಬೈತಕ್ಕಂತ ಏನು ನಮಗೇನಿಲ್ಲ ಬಟ್ ಆಮ್ ಇಂಟ್ರೆಸ್ಟೆಡ್ ಸ್ಪೀಕಿಂಗ್ ಅಟ್ ದ ಕಂಟ್ರಿ ಇಫ್ ಐಮ್ ಆಸ್ಕಿಂಗ್ ಐ ನಾಟ್ ಓನ್ಲಿ ಥಿಂಗ್ ದಟ್ ಐಮ್ ಕಾಂಗ್ರೆಸ್ ಮ್ಯಾನ್ ಇಟ್ಸ್ ಅ ರೈಟ್ ಫಾರ್ ಎವ್ರಿ ಇಂಡಿಯನ್ ಎವ್ರಿ ಸಿಟನ್ ಕೆನ್ ಆಸ್ ದಿಸ್ ಕ್ವಶನ್ಸ್ ವು ಆರ್ ಸಪೋಸ್ ಟು ಆನ್ಸರ್ ದಿಸ್ ನೋ ಬಡಿ ಆನ್ಸರಿಂಗ್ ಏನಕ್ಕೆ ಕೇಳಿದ್ರೆ ಸುಮ್ಮನೆ ಪೊಲಿಟಿಕ್ಸ್ ಮಾತಾಡೋದು ಹೋಗೋದು ಎಲ್ಲಿವರೆಗೆ ರೀ ಯಾವ ವಿಷಯ ಬಗ್ಗೆ ಮಾತನಾಡೋಣ ಲೆಟಸ್ಟ್ ಹ್ಯಾಬ್ ಓಪನ್ ಡಿಬೇಟ್ ಬರ್ತಾರೆ ಯಾರನ್ನ ಡಿಬೇಟ್ ಮಾಡ್ಲಿಕ್ಕೆ ನೋಬಡಿ ಇಸ್ ಕಮಿಂಗ್ ಇದೇನೋ ನಡೀತೈತೆ ಜಾತ್ರೆ ನಡೆಸ್ರಿ ನಡೆಸಿದ್ರೆ ಏನಾಗತ್ತೈತೆ ದಿಸ್ ಕಂಟ್ರಿ ಹ್ಯಾಸ್ ಗಾನ್ ಟೂ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಇವತ್ತು ಚೈನಾಗೆ ನಾವು ಕಂಪೇರ್ ಮಾಡ್ತಾರ ಕುತ್ಕೊಂಡು ಚರ್ಚೆ ಮಾಡ್ತಾರೆ ಯಾರನಾ ಚೈನಾದು ಒಂದು ಇಶ್ಯೂ ನಮ್ದೊಂದು ಇಶ್ಯೂ ತೊಗೊಂಡು ಒಂದೊಂದೇ ವಿಚಾರದಲ್ಲಿ ಮಾತಾಡೋಣ ಇವತ್ತು ಸೆಮಿ ಕಂಡಕ್ಟರ್ ಬಗ್ಗೆ ಮಾತಾಡೋಣ ಇವತ್ತು ಇವಿ ಬಗ್ಗೆ ಮಾತನಾಡೋಣ ಇರಿಗೇಷನ್ ಬಗ್ಗೆ ಮಾತಾಡೋಣ ಸ್ಪೀಡ್ ಟ್ರೈನ್ ಬಗ್ಗೆ ಮಾತಾಡೋಣ ಜಿ ಡಿ ಪಿ ಬಗ್ಗೆ ಮಾತಾಡೋಣ ಎಕನಾಮಿಕ್ಸ್ ಬಗ್ಗೆ ಅವ್ರದ್ದು ಪ್ರೊಡಕ್ಷನ್ ಆಫ್ ಹತ್ತು ವರ್ಷದಲ್ಲಿ ಅವ್ರದ್ದು ಪ್ರೊಡಕ್ಷನ್ ಇದೆ ನಮ್ದು ಪ್ರೊಡಕ್ಷನ್ ಇದೆ ಅಗ್ರಿಕಲ್ಚರ್ ಬಗ್ಗೆ ಮಾತಾಡೋಣ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಯಾರಿಗೆ ನಾವು ಹೋಲಿಸ್ಕೋಬೇಕು ಯಾವ ದೇಶಕ್ಕೆ ಹೋಲಿಸ್ಕೋಬೇಕು ನಾವೀಗ ನೀವು ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ ಗಳನ್ನ ಪಡೆಯಿರಿ